ಅರೆ ಅರೆ ತಮ್ಮ, ಓಂ ಶಾಂತಿ. ನೆನಪಿನಲ್ಲಿದ್ದು ಪ್ರತಿಯೊಂದು ಕರ್ಮವನ್ನು ಮಾಡಿ, ಆಗ ಅನೇಕರಿಗೆ ನಿಮ್ಮ ಸಾಕ್ಷಾತ್ಕಾರ ಆಗುತ್ತಾ ಇರುವುದು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಹೃದಯದಿಂದ ಸೋತವರ ಮುಂದೆ ಬುದ್ಧಿಯಿಂದ ಗೆದ್ದವರು ಏನೇನು ಅಲ್ಲ ಈ ಪ್ರಪಂಚದಲ್ಲಿ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಸಂಗಮ ಯುಗದಲ್ಲಿ ಯಾವ ವಿಧಿಯಿಂದ ತಮ್ಮ ಹೃದಯ ಶುದ್ಧ ಮಾಡ್ಕೊಳ್ಬೇಕು ಗೊತ್ತಾ? ನೆನಪಿನಲ್ಲಿದ್ದು ಭೋಜನವನ್ನ ತಯಾರಿಸಿ ಮತ್ತು ನೆನಪಿನಲ್ಲಿ ಸ್ವೀಕಾರ ಮಾಡಿದಾಗ ಹೃದಯ ಶುದ್ಧವಾಗ್ಬಿಡುತ್ತೆ. ಸಂಗಮ ಯುಗದಲ್ಲಿ ನೀವು ಬ್ರಾಹ್ಮಣರ ಮೂಲಕ ತಯಾರಾಗುವ ಪವಿತ್ರ ಬ್ರಹ್ಮ ಭೋಜನವು ದೇವತೆಗಳಿಗೂ ಸಹ ಬಹಳ ಪ್ರಿಯವಾಗಿದೆ. ಯಾರಿಗೆ ಬ್ರಹ್ಮ ಭೋಜನದ ಮಹತ್ವಿಕೆ ಇರುತ್ತದೆಯೋ ಅವರು ತಟ್ಟೆಯಲ್ಲಿ ತೊಳೆದು ಕುಡಿತಾರೆ. ಇದನ್ನ ಬಹಳ ಮಹಿಮೆ ಮಾಡಲಾಗಿದೆ. ನೆನಪಿನಲ್ಲಿದ್ದು ತಯಾರಿಸಿದ ಭೋಜನವನ್ನ ಸ್ವೀಕಾರ ಮಾಡುವುದರಿಂದ ಶಕ್ತಿಯು ಸಿಗುತ್ತೆ, ಹೃದಯವು ಶುದ್ಧವಾಗಿ ಬಿಡುತ್ತೆ. ಓಂ ಶಾಂತಿ. ಸಂಗಮ ಯುಗದಲ್ಲಿಯೇ ತಂದೆ ಬಂದು ಪ್ರತಿನಿತ್ಯವೂ ಮಕ್ಕಳಿಗೆ ಆತ್ಮಿಕ ತಂದೆಯು ಆತ್ಮಿಕ ಮಕ್ಕಳಿಗೆ ತಿಳಿಸ್ತಾರೆ ಎಂದು ಹೇಳಬೇಕಾಗುತ್ತೆ. ಮಕ್ಕಳೇ, ತನ್ನನ್ನ ಆತ್ಮನೆಂದು ತಿಳಿಯಿರಿ ಎಂದು ತಂದೆ ಪ್ರತಿನಿತ್ಯವೂ ಏಕೆ ಹೇಳ್ತಾರೆ? ಯಾಕೆಂದ್ರೆ ಇವರು ಬೇಹದಿನ ತಂದೆಯಾಗಿದ್ದಾರೆ, ಆತ್ಮಗಳಿಗೆ ಓದಿಸುತ್ತಾರೆ ಎಂಬುದು ಮಕ್ಕಳಿಗೆ ನೆನಪಿರಲಿ ಎಂದು ಪ್ರತಿನಿತ್ಯವೂ ತಿಳಿಸ್ತಾರೆ ಅಣ್ಣ.
ದೇವತೆಗಳು ಯಾವಾಗ ವಾಮ ಮಾರ್ಗದಲ್ಲಿ ಹೋಗಿದ್ದಾರೆ ಆಗಿನಿಂದ ಇವರನ್ನು ಕಪ್ಪಾಗಿ ತೋರಿಸಲಾಗಿದೆ. ಕಾಮಚಿತೆಯ ಮೇಲೆ ಕುಳಿತುಕೊಳ್ಳುವುದರಿಂದ ಕಪ್ಪಾಗಿ ಬಿಡುತ್ತಾರೆ. ಕಬ್ಬಿಣದ ಬಣ್ಣವೂ ಕಪ್ಪಾಗಿರುತ್ತದೆ, ಚಿನ್ನದ ಬಣ್ಣವೂ ಬಹಳ ಹೊಳಪಿನಿಂದ ಕೂಡಿರುತ್ತದೆ. ಆದ್ದರಿಂದ ದೇವತೆಗಳನ್ನು ಸುಂದರರೆಂದು ಹೇಳುತ್ತಾರೆ. ಅವರೇ 84 ಜನ್ಮಗಳ ನಂತರ ಕಪ್ಪಾಗುತ್ತಾರೆ. ಏಣಿಯ ಚಿತ್ರವೂ ಸಹ ಕೈಯಲ್ಲಿ ಇರಲಿ. ಏಣಿಯ ಚಿತ್ರವು ಬಹಳ ದೊಡ್ಡದಾಗಿರಲಿ, ದೂರದಿಂದಲೇ ಅದು ಸ್ಪಷ್ಟವಾಗಿ ಕಾಣುವಂತಿರಲಿ. ಭಾರತದ ಸ್ಥಿತಿಯು ಈ ರೀತಿಯಾಗಿದೆ ಎಂದು ನೀವು ತಿಳಿಸಬೇಕು. ಉತ್ಥಾನ ಹಾಗೂ ಪತನವೆಂದು ಬರೆಯಲಾಗಿದೆ ಅಂದಾಗ ಮಕ್ಕಳಿಗೆ ಸೇವೆ ಮಾಡಲು ಬಹಳ ಉಮಂಗ ಇರಬೇಕು. ಈ ಸೃಷ್ಟಿಯು ಹೇಗೆ ಪತನವೆಂದು ಬರೆಯಲಾಗಿದೆ ಅಂದಾಗ ಮಕ್ಕಳಿಗೆ ಸೇವೆ ಮಾಡಲು ಬಹಳ ಉಮಂಗ ಇರಬೇಕು. ಈ ಸೃಷ್ಟಿಯು ಹೇಗೆ ಸುತ್ತುತ್ತದೆ, ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಎಂಬುದನ್ನು ತಿಳಿಸಬೇಕು. ನಂತರ ಈ ಪುರುಷೋತ್ತಮ ಸಂಗಮ ಯುಗವನ್ನು ಸಹ ತೋರಿಸಬೇಕಾಗಿದೆ. ಬಲೆ ಬಹಳ ಚಿತ್ರಗಳನ್ನು ತೆಗೆದುಕೊಳ್ಳಬೇಡಿ ಅಂತ ಬಾಬಾ ಹೇಳ್ತಾರೆ ತಮ್ಮ.
ದೇವರು ತಡ ಮಾಡಿದರೂ ನ್ಯಾಯ ಮಾಡುತ್ತಾನೆ, ಆದರೆ ಅನ್ಯಾಯ ಮಾಡುವುದಿಲ್ಲ. ತಡ ಆಗುವುದರ ಹಿಂದೆ ಅದ್ಭುತಗಳು ನಡೆಯುತ್ತವೆ, ಕಾದು ನೋಡಬೇಕು ಅಷ್ಟೇ.
ಅಣ್ಣ, ಬಾಬಾ ಹೇಳ್ತಾರೆ, ಪಂಚತತ್ವಗಳೇ ಅಪವಿತ್ರವಾಗಿದೆ. ಶರೀರವೂ ಸಹ ಈ ತತ್ವಗಳಿಂದಲೇ ರಚನೆಯಾಗುತ್ತೆ. ಇದಕ್ಕೆ ಮಣ್ಣಿನ ಗೊಂಬೆ ಎಂದು ಹೇಳಲಾಗುತ್ತೆ. ಪಂಚತತ್ವಗಳ ಶರೀರವು ಒಂದು ಸಮಾಪ್ತಿಯಾಗಿ ಇನ್ನೊಂದು ರಚನೆಯಾಗುತ್ತೆ. ಆದರೆ ಆತ್ಮವಂತೂ ಅದೇ ಆಗಿರುತ್ತೆ. ರಚನೆ ಮಾಡುವಂತಹ ವಸ್ತುವಲ್ಲ. ಶರೀರವು ಮೊದಲು ಎಷ್ಟು ಚಿಕ್ಕದಾಗಿರುತ್ತೆ, ನಂತರ ಎಷ್ಟು ದೊಡ್ಡದಾಗ್ಬಿಡುತ್ತೆ, ಎಷ್ಟೊಂದು ಕರ್ಮೇಂದ್ರಿಯಗಳು ಸಿಗುತ್ತೆ. ಇದರಿಂದ ಆತ್ಮವು ಪೂರ್ಣ ಪಾತ್ರವನ್ನ ಅಭಿನಯಿಸುತ್ತೆ. ಈ ಪ್ರಪಂಚವೇ ವಿಚಿತ್ರವಾಗಿದೆ. ಎಲ್ಲರಿಗಿಂತ ವಿಚಿತ್ರ ತಂದೆಯಾಗಿದ್ದಾರೆ. ಅವರೇ ಆತ್ಮಗಳ ಪರಿಚಯವನ್ನ ಕೊಡ್ತಾರೆ. ನಾವ್ ಆತ್ಮರು ಎಷ್ಟು ಸೂಕ್ಷ್ಮವಾಗಿದ್ದೇವೆ. ಆತ್ಮವು ಪ್ರವೇಶ ಮಾಡುತ್ತದೆ. ಪ್ರತಿಯೊಂದು ವಸ್ತು ವಿಚಿತ್ರವಾಗಿದೆ. ಪ್ರಾಣಿಯ ಶರೀರ ಇತ್ಯಾದಿಯು ಹೇಗೆ ರಚನೆಯಾಗುತ್ತೆ, ಇದು ಆಶ್ಚರ್ಯ ಅಲ್ಲವಾ? ಆತ್ಮವಂತೂ ಎಲ್ಲರಲ್ಲಿಯೂ ಅತಿ ಸೂಕ್ಷ್ಮವಾಗಿದೆ. ಆನೆಯು ಎಷ್ಟು ದೊಡ್ಡ ಗಾತ್ರದಲ್ಲಿದೆ, ಅದರಲ್ಲಿ ಎಷ್ಟು ಸೂಕ್ಷ್ಮವಾದ ಆತ್ಮ ಹೋಗಿ ಕುಳಿತುಕೊಳ್ಳುತ್ತೆ. ತಂದೆಯಂತೂ ಮನುಷ್ಯ ಜನ್ಮದ ಮಾತನ್ನ ತಿಳಿಸ್ತಾರೆ.
ಶಂಕರನು ಕಣ್ಣು ತೆರೆದು ಎಲ್ಲವನ್ನೂ ಭಸ್ಮ ಮಾಡಿಬಿಡುತ್ತಾನೆ ಎಂದು ಹೇಳುತ್ತಾರೆ. ಅಂದ ಮೇಲೆ ಶಂಕರನಿಗೆ ಗುರುವೆಂದು ಹೇಳಲಾಗುವುದಿಲ್ಲ. ಆದರೂ ಸಹ ತಂದೆ ಹೇಳುತ್ತಾರೆ, ಮಕ್ಕಳೇ, ನನ್ನೊಬ್ಬನನ್ನೇ ನೆನಪು ಮಾಡಿ, ಮತ್ಯಾರನ್ನೂ ನೆನಪು ಮಾಡಬೇಡಿ. ಬಾಬಾ ಎಷ್ಟೊಂದು ಉದ್ಯೋಗ ವ್ಯವಹಾರಗಳ ಚಿಂತೆಯಲ್ಲಿ ಇರುತ್ತೇವೆ. ಅಂದ ಮೇಲೆ ನಾವು ನಮ್ಮನ್ನು ಆತ್ಮನೆಂದು ತಿಳಿದು ತಂದೆಯನ್ನು ಹೇಗೆ ನೆನಪು ಮಾಡುವುದು ಎಂದು ಕೇಳುತ್ತಾರೆ. ಇದಕ್ಕೆ ಭಕ್ತಿ ಮಾರ್ಗದಲ್ಲಿಯೂ ಸಹ ನೀವು ಏ ಈಶ್ವರ, ಏ ಭಗವಂತ ಎಂದು ಹೇಳಿ ನೆನಪು ಮಾಡುತ್ತೀರಲ್ಲವೇ? ದುಃಖದ ಸಮಯದಲ್ಲಿಯೇ ನೆನಪು ಮಾಡುತ್ತೀರಿ. ಶರೀರವನ್ನು ಬಿಡುವಾಗಲೂ ರಾಮ ರಾಮ ಎಂದು ಹೇಳು ಎಂದು ತಿಳಿಸುತ್ತಾರೆ. ಇಂತಹ ಬಹಳ ಸಂಸ್ಥೆಗಳಿವೆ, ಅಲ್ಲಿ ರಾಮನಾಮವನ್ನು ದಾನ ಮಾಡುತ್ತಾರೆ. ಹೇಗೆ ನೀವು ಜ್ಞಾನದ ದಾನ ಮಾಡುತ್ತೀರಿ? ಇದಕ್ಕೆ ಅವರು ರಾಮ ರಾಮ ಎಂದು ಹೇಳಿ ಎನ್ನುತ್ತಾರೆ ಅಂತ ಬಾಬಾ ಹೇಳ್ತಿದ್ದಾರೆ. ತಮ್ಮ ನೋಡಲು ಕಣ್ಣಿದೆ ಎಂದು ಖುಷಿ ಪಡುವ ಮುನ್ನವೇ ಕಂಬನಿಯ ಪರಿಚಯ ಮಾಡುವನು ಆ ಭಗವಂತ. ಎಷ್ಟು ಜನ ಸಂಬಂಧಿಕರೇನು ಗೆಳೆಯರಿದ್ದರೇನು, ಎಷ್ಟು ಜನ ಸಂಬಂಧಿಕರಿದ್ದರೇನು ಗೆಳೆಯರಿದ್ದರೇನು, ಕಷ್ಟ ಕಾಲದಲ್ಲಿ ತೋರಿಸುವನು ನಮ್ಮ ಆಪ್ತರು ಯಾರೆಂದರು.
ಅಣ್ಣ, ಬಾಬಾ ಹೇಳ್ತಾರೆ, ತನುವಿನ ಕಲಹ ಕಲೇಶಗಳನ್ನ ಕಳೆದು ಜೀವನ್ಮುಕ್ತಿ ಪದವಿಯನ್ನ ಪಡೆಯಿರಿ. ಈ ರೀತಿ ಹಾಡುತ್ತಾರೆ, ಆದ್ರೆ ಅದರಂತೆ ಮಾಡೋದಿಲ್ಲ. ನಿಮಗೆ ತಂದೆ ಪ್ರತ್ಯಕ್ಷ ರೂಪದಲ್ಲಿ ತಿಳಿಸ್ತಾರೆ, ಮಕ್ಕಳೇ ತಂದೆಯನ್ನ ಸ್ಮರಣೆ ಮಾಡಿ, ಆಗ ನಿಮ್ಮ ಎಲ್ಲ ಮನೋಕಾಮನೆಗಳು ಪೂರ್ಣವಾಗುತ್ತೆ, ಸುಖಿಯಾಗಿ ಬಿಡ್ತೀರಿ. ಶಿಕ್ಷೆಯನ್ನ ಅನುಭವಿಸಿದ ನಂತರ ಅಲ್ಪ ಸ್ವಲ್ಪ ರೊಟ್ಟಿಯನ್ನ ತಿನ್ನುವುದು ಒಳ್ಳೆಯದಲ್ಲ.
ಎಲ್ಲರಿಗೆ ತಾಜಾ ಆದಂತಹ ರೊಟ್ಟಿಯೇ ಇಷ್ಟವಾಗುತ್ತೆ. ಇದರಿಂದ ಸಮಯದಲ್ಲಂತೂ ಹೆಚ್ಚಿನದಾಗಿ ಎಣ್ಣೆಯನ್ನೇ ಉಪಯೋಗಿಸುತ್ತಾರೆ. ಸತ್ಯುಗದಲ್ಲಂತೂ ತುಪ್ಪದ ನದಿ ಹರಿಯುತ್ತೆ ಅಂದಾಗ ಮಕ್ಕಳು ತಂದೆಯನ್ನ ನೆನಪು ಮಾಡಬೇಕು. ಹಾಗೆಂದು ಹೇಳಿ ಇಲ್ಲಿಯೇ ಕುಳಿತು ತಂದೆಯನ್ನ ನೆನಪು ಮಾಡಿ ಎಂದು ತಂದೆ ಹೇಳುವುದಿಲ್ಲ. ಹಾಗೆ ಮಾಡುವಂತಿಲ್ಲ. ನಡೆಯುತ್ತಾ ತಿರುಗಾಡುತ್ತಾ ಶಿವ ತಂದೆಯನ್ನ ನೆನಪು ಮಾಡಬೇಕು. ಉದ್ಯೋಗ ವ್ಯವಹಾರಗಳನ್ನ ಮಾಡಬೇಕು. ಆದ್ರೆ ತಂದೆ ನೆನಪು ಬುದ್ಧಿಯಲ್ಲಿ ಇರಬೇಕು.
ಯಾವುದೇ ಮಾತಿನ ಚಿಂತೆ ಮಾಡಬಾರದು, ಏಕೆಂದರೆ ಈ ನಾಟಕವು ಬಹಳ ನಿಖರವಾಗಿ ಮಾಡಲ್ಪಟ್ಟಿದೆ. ಎಲ್ಲ ಪಾತ್ರಧಾರಿಗಳು ಇದರಲ್ಲಿ ತಮ್ಮ ತಮ್ಮ ಪಾತ್ರವನ್ನು ಅಭಿನಯಿಸುತ್ತಿದ್ದಾರೆ. ಜೀವನ್ಮುಕ್ತ ಪದವಿಯನ್ನು ಪಡೆಯಲು ಅಥವಾ ಸದಾ ಸುಖಿಯಾಗಲು ಆಂತರಿಕವಾಗಿ ಒಬ್ಬ ತಂದೆಯದೇ ಸ್ಮರಣೆ ಮಾಡಬೇಕಾಗಿದೆ. ಬಾಯಿಯಿಂದ ಏನನ್ನೂ ಹೇಳುವಂತಿಲ್ಲ. ಭೋಜನವನ್ನು ತಯಾರಿಸುವ ಹಾಗೂ ಸ್ವೀಕರಿಸುವ ಸಮಯದಲ್ಲಿ ಅವಶ್ಯವಾಗಿ ತಂದೆಯ ನೆನಪಿನಲ್ಲಿರಬೇಕು.
ಅಣ್ಣ, ಬಾಬಾ ನಮಗೆಲ್ಲ ವರದಾನ ಕೊಡ್ತಿದ್ದಾರೆ. ಸ್ವಾರ್ಥ, ಈರ್ಷ್ಯೆ ಮತ್ತು ಸಿಡಿಮಿಡಿಗುಟ್ಟುವುದು ಇದರಿಂದ ಮುಕ್ತರಾಗುವಂತಹ ಕ್ರೋಧ ಮುಕ್ತ ಭವ. ಯಾವುದೇ ವಿಚಾರ ಬಲೆ ಕೊಡಿ, ಸೇವೆಗಾಗಿ ಸ್ವಯಂ ಅನ್ನು ಅರ್ಪಿಸಿಕೊಳ್ಳಿ. ಆದರೆ ವಿಚಾರದ ಹಿಂದೆ ಆ ವಿಚಾರವನ್ನ ಇಚ್ಛೆಯ ರೂಪದಲ್ಲಿ ಬದಲಿ ಮಾಡಬೇಡಿ. ಯಾವಾಗ ಸಂಕಲ್ಪ ಇಚ್ಛೆಯ ರೂಪದಲ್ಲಿ ಬದಲಾಗುವುದು ಆಗ ಸಿಡಿಮಿಡಿಗುಟ್ಟುವಾಗುವುದು. ಆದರೆ ನಿಸ್ವಾರ್ಥರಾಗಿ ನಿಮ್ಮ ವಿಚಾರವನ್ನ ಇಡಿ. ಸ್ವಾರ್ಥದಿಂದ ಅಲ್ಲ, ನಾನು ಹೇಳಿದ್ದೆ ಎಂದ ಮೇಲೆ ಆಗಲೇಬೇಕು ಎಂದು ಯೋಚನೆ ಮಾಡಬೇಡಿ. ನಿಮ್ಮನ್ನ ಅರ್ಪಣೆ ಮಾಡಿಕೊಳ್ಳಿ. ಏಕೆ ಏನು ಎಂಬುದರಲ್ಲಿ ಬರಬೇಡಿ. ಇಲ್ಲದಿದ್ದರೆ ಈರ್ಷ್ಯೆ, ದ್ವೇಷ ಇತ್ಯಾದಿ ಜೊತೆಗಾರರು ಬರ್ತಾರೆ. ಸ್ವಾರ್ಥ ಅಥವಾ ಈರ್ಷ್ಯೆಯ ಕಾರಣ ಸಹ ಕ್ರೋಧ ಉತ್ಪನ್ನವಾಗುವುದು. ಈಗ ಅದರಿಂದಲೂ ಸಹ ಮುಕ್ತರಾಗಿ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಶಾಂತಿ ದೂತರಾಗಿ ಎಲ್ಲರಿಗೂ ಶಾಂತಿಯನ್ನ ನೀಡುವುದು ಇದೇ ನಿಮ್ಮ ವೃತ್ತಿಯಾಗಿದೆ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.